13ನೇ ಪದ್ಯ ಬಯಕೆ. ಶಬ್ದಗಳ ಅರ್ಥ: ತೊರೆ, ನದಿ, ಬಾನು, ಆಕಾಶ, ರಜನಿ, ರಾತ್ರಿ, ಸೊಬಗು, ಚೆಲುವು, ಭೃಂಗ, ದುಂಬಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪುಷ್ಪವು ಎಲ್ಲಿ ಅರಳುವುದು? ಬಳ್ಳಿಯಲ್ಲಿ ಪುಷ್ಪವು ಅರಳುವುದು. ಭೃಂಗ ಯಾವಾಗ ಮತ್ತು ಹೇಗೆ ಬರುವುದು? ಉತ್ತರ: ಭೃಂಗವು ಮುಂಜಾನೆ ಅರಸುತ್ತಾ ಬರುವುದು. ನೀಲಿ ಆಗಸದಲ್ಲಿ ಏನು ಮೂಡುವುದು? ನೀಲಿ ಆಕಾಶದಲ್ಲಿ ಚುಕ್ಕೆ ಮೂಡುವುದು. ಕವಿತೆಯು ಹೇಗೆ ಮೂಡಿಬರುವುದು ಎಂದು ಕವಿ ಹೇಳುತ್ತಾನೆ? ಸೃಷ್ಟಿಯ ಸೊಬಗಿನಲ್ಲಿ, ಸೌಂದರ್ಯ ರಾತ್ರಿಯಲ್ಲಿ ಕವಿತೆಯು ಮೂಡಿಬರುವುದು. ಕವಿಯು ಕವಿತೆಯನ್ನು ಹೇಗೆ ಹಾಡುವನೆಂದು ಹೇಳುತ್ತಾನೆ? ನಿನ್ನಲ್ಲಿ ನಾ ಬೆರೆತು ನನ್ನನ್ನೇ ನಾ ಮರೆತು ಕವಿ ಹಾಡುವೆನೆಂದು ಹೇಳುತ್ತಾನೆ. Thank you.